ಇತ್ತೆ ಒಂದೇನವರ ಬರ್ತನ್ಗನ ನೋಡ ಮೆಲ್ಲ ನೂಕೋಚೆ ನಾನು. ಮೂಲ್ ಕ್ರೌಡ ಒಂದುಂಡು ಅವಳು ಇಕ್ಕಟ್ಟತ. ಯಪ್ಪ,
ಆರಾಮ ಬಲ್ಲೆ, ಅವಸರ ಮಲ್ಪೊಡ್ಚಿ, ನಿಧಾನ ಬಲ್ಲೆ, ಕಾನ್ಫಿಡೆಂಟ್ ಆಗಿ.
ಡೌನ್ ತುಲ
ಪಿರತು ಓಡ್ಚಿ, ಪೋಡಿ ಪೋಡ್ಚಿ, ಸೀದಾ ಬಲ್ಲೆ ಪೋಯ್.
ಬೇರೆ ಎಂಕ್ಲೆ ಗೈಡ್ ಮಲ್ಪುನೈ.
ಪಿರತು ಓಡ್ಚಿ, ಪೋಡಿ ಪೋಡ್ಚಿ, ಆರಾಮ ಬಲ್ಲೆ, ಫುಲ್ ಕಾನ್ಫಿಡೆಂಟ್ ಇಪ್ಪ.
Full confident.
Over confident ಯಾನ್ ಬರ್ತುವೆ ಪನ್ಪುನ.
Ettinabuja ಭುಜ ಆತ್ನೆ, ಕೋಣದ ಭುಜ ಆತಂದು.
Bhagyasha, how's the josh?
Super.
Anu, how are you?
ನಾವು ಹೋಗ್ತೇನೆ.
Ranjit, how's the josh?
Boys first, girls next.
ಅಪ್ಪೆ ಸುಂದರಿ ನೆಟೆ ಬರ್ತೋಡ? ಹಾ,
ಬರ್ತದೆ ಬರ್ತದೆ.
ನೆಟೆ ಬರ್ತೋಡು.
ಎಷ್ಟೇ ಬಲ್ಲ.
ರೀಲ್ಸು ಮಾಡ್ಬೇಕು.
ಪಾರಲ್ಲ ಕೈ.
ದಾದಯ್ಯ
ಗಾಯ್ಸ್, ಒಂಜಿ ರಡ್ಡ್ ಆಪುಜೆಂಕ್
ಆಯ್ತಾ? What you mean?
ಮೀನ್ ಬಾಯ್ ಬಂಗಡೆ ಬೂತಾಯಿ.
ನನ್ನಯ್ಯ ತುಂಡಿಯ ನೇ ಈ ಲಾಗಿ ನಮ್ಮೆಲ್ಲ ಮಾರಾಯ.
ಹಾ ಪೊಯ್.
ಏ,
ಚಲೇಗಾ boys.
Continue the vlog, man.
ನಿಜ ಇದು ಕ್ಯಾನ್ಸಲ್ ಆಯ್ನ ಬೆಸ್ಟ್ ಅವ. ತುಂಬ ಬೋಡಿ. ಓಕೆ ನಿಜ.
ನೋಡಿ ಗಾಯ್ಸ್, ತುಲೆ ಬರ್ರಿ ನರಕಾರದಲ್ಲಿ
ಮೈ ಗಾಡ್, ಇದು ಹೆಂಗತ್ತದು?
ದಿನ ಭುಜಕ್ಕೆ ನಮ್ಮ ಬರ್ತೊಂದು ವ್ಯೂ ನೋಡಿ ಎಷ್ಟು ಚಂದ ಇದೆ.
View ನೋಡು, ವ್ಯೂ ತೋರ್ಸು, ವ್ಯೂ ತೋರ್ಸಣ್ಣ.
ಮೊಬೈಲ್ ತಗೊಂಡೆ ನಾನು.
ಇನ್ನು ಅವನ ಜವಾಬ್ದಾರಿ
ಯಾವುದಕ್ಕೆ
ಅವಳ ಮೊಬೈಲಿಗೆ ಮಾತಾಡುದುಮ್ಮ.
ಮಾತಾಡ್ಲಿಕ್ಕೆ? ನಂಗೆ ಇಲ್ಲಿ ಬಚ್ಚಿದು ಉಂಟು, ಮಾತಾಡುದು ಎಂತ ಮಾತಾಡುದು ಅಂತ ಗೊತ್ತಾಗ್ತಿಲ್ಲ ನಾನು. ನೋಡಿ ಎಷ್ಟು ಎತ್ತರ ಇದೆ.
ಮ್ಯೂಸಿಕ್ ಮ್ಯೂಸಿಕ್ ಕೆಳಗೆ ಡೌನ್ ತೋರ್ಸು.
ಡೌನ್ ಮತ್ತೆ ತೋರಿಸುವ.
ಎಲ್ಲಿಂದ ಬಂದ್ವಿ?
ಈ ಬುಕ ಒಂದು ವಾಯ್ಸ್ ಬಾಡೈಕ್ ಇಲ್ಲ ಅಲ್ಲಿ ಒಂದು
ವಾಯ್ಸ್ಲ ಪಾಡ್ರ ಇಜ್ಜಿ ನಾನು ತೂಂಡ ಯಾವು ಹತ್ತು.
ಧನಂಜಯ ಎತ್ತಿನ ಬೀಜ, ಇದು ಎತ್ತಿನ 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 ಬೀಜ. ಬಲೆ ಬಲೆ ಬಲೆ, ಬರ್ತಾರು ನಿಖಲೆ, ಬೇಗ ಬೇಗ ಬರ್ತಾರು. ಪಿದಾಡಿಯಾರೆ Ettinabuja Ettinabuja ಅಂಡದು ಬಲೆ.
ಹೆಂಗಾದ್ರೂ ಇಳ್ದ ಹತ್ತದ್ವಪ್ಪ ಅದನ. ಹಾ ಸಂಧಿ ಅಲ್ವಾ?
ಮೊಬೈಲ್ ಮೊದಲೇ ಕೊಟ್ಟಿ ನಾ ಮಾಡ್ತಿದ್ನ.
ಶಿಟ್, ಪರವಾಗಿಲ್ಲ.
ಅದು ಆಗಲ್ಲ. ವೀಡಿಯೋ ಉಂಟು ಮಾಡ್ತಿದ್ದೆ.
ಡಿಮೋಟಿವೇಟ್ ಮಲ್ಪೊಚ್ಚಿ, ಡಿಮೋಟಿವೇಟ್ ಮಲ್ಪೊಚ್ಚಿ ಪೋಪ. ಹೆವಿ ರಶ್ ಗಾಯ್ಸ್, ರಶ್ ಇದೆ ಅಂತ ಹೇಳ್ತಿದ್ದಾರೆ. ರಶ್ ಉಂಡು ಮನಂದಿಲ್ಲ ಇಜ್ಜಿನಲ್ಲ ಅಲ್ಲಿ ತುಲ ಹಾಕ್ಲಿ ನಾ ಪೇಲುನ ತುಲ.
ಏ ನಿಕ್ಲು ಇಟ್ಟು ಹೊತ್ತು ಅಶ್ವಥ ಏನೋಡ
ಅಯ್ಯೋ ಅಯ್ಯೋ ಅಯ್ಯೋ, ಅದೇ ಒಂದೊಂದೇ ಸ್ಟೆಪ್ ಮಿತ್ತು ಬರೋದಿಲ್ಲ.
ಏ ಇಷ್ಟು ಬಂದಲ್ಲ, ಹೋಗಿ ಹೋಗುವ.
ಇಷ್ಟು ಬಂದ್ವಲ್ಲ. ಶೀಟ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್
ಜೀವನ ವ್ಯರ್ಥ. ಇದೇ ಬಿಟ್ಟ ಹೊತ್ತು ಪಿರಗೊಂಡ ವ್ಯರ್ಥ.
ಸೂಪರ್, ಸಖತ್.
ಅಲ್ಲ?
ಅಲ್ಲಿ ಅಂತೂ ಅಲ್ಟಿ, ಇನ್ನೂ ಅಲ್ಟಿ ಇದೆ ಇಲ್ಲಿ
ಅಲ್ಲಿ ಇನ್ನು ಇಲ್ಲ
ಏ ಶ್ವೇತಾ
ಹತ್ತದು.
ಹತ್ತದ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೇನೆ.
ರೇಷ್ಮಾ ಬರುವ ಅಲ್ಲೇ ಕುಲುದು.
ಹಾ ಪಕ್ಕ
ಹಾ ಪಕ್ಕ.
ಹಾ ಬಲೆ ಬಲೆ
ಎಲ್ರಿಗೂ ಆಗ್ತಾ ಇರ್ಲಿಲ್ಲ, ಒಳ್ಳೇದಾಯ್ತು
ಅಲ್ಲ, ನಾವೆಲ್ಲರೂ ಬಂದಿದ್ರೆ ಹತ್ಲಿಕ್ಕೆ ಹಚ್ಚಕದೇ ಬಾಕಿ.
ಉಳ್ಳ ರಂಜಿತ ಐದು ಜನ ಉಳ್ಳೇರು.
ನಿಜ ಸರ್.
ಬಾಯ್ಸ್ ಅದನ್ನೇ ನೋಡ್ಕೊಳ್ಳಿಕ್ಕೆ ಆಯ್ತು.
ಜನ ಐತನಲ್ಪ.
ಅಡ್ವೆಂಚರ್ ಆಕ್ಚುಲಿ ಸಖತ್ ಅಡ್ವೆಂಚರ್.
ಸೂಪರ್. ಫಾಗ್ ಇರ್ಬೇಕಿತ್ತು, ಇನ್ನೂ ಸಖತ್ತಾಗ್ತಿತ್ತು.
ಫಾಗ್ ಇಷ್ಟಿದೆ ಬಟ್ ಇವಾಗ ಬಂದ್ ನೋಡಿ.
ಆಗ ಈಗ ಬಂತು, ಈಗ ಬಂತು.
ಇಲ್ಲ ನಾವು ಬರೋದು ಇತ್ತು ಅಷ್ಟೇ.
ಓ
ಆವಾಗ ಫುಲ್ ಕವರ್, ಈಗ ಆಲ್ರೆಡಿ ಅಲ್ಲಿ ಕವರ್ ಆಯ್ತು, ಇಲ್ಲ ಆಗತ್ತೆ ಈಗ.
ಹಾ ಕರೆಕ್ಟ್ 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 ಕರೆಕ್ಟ್.
ಹಾ ಬರ್ಪಂತಿ ಆತು ಮಗುಲನ್ ಜತ್ತ ನೋಡು ಒಂದೇ ಕುಳ್ಳು.
ಭಾಗ್ಯಶ್ ಹೌದಾ?
ಬಟ್ ಒಂಥರ ಅಡ್ವೆಂಚರ್ ತರ ಇತ್ತು. Finally reach. But crowd guys, heavy crowd.
ಅಲ್ವಾ?
ಹೇಗಿತ್ತು ಅಡಿಪೋಲಿ?
ಅಡಿಪೊಲಿ ಪೊಲಿ ಅಡಿ ಆಗಿದೆ, ಪೊಲಿ ಅಡಿ ಆಗಿದೆ, ಅಡಿಪೊಲಿ ಅಲ್ಲ.
ಬೊಂಬಾಯ್
ಶೀ ಬಿಸಿಲು ಬಂತು ಮಾರಾಯ್ತಿ.
ಯಾ
ಇಲ್ಲಿ ಸ್ಪೇಸ್ ಮಾತ್ರ ಕಮ್ಮಿ ಇದೆ. ಇವಳೆಲ್ಲೋದ್ಲು?
ಇಲ್ಲಿ
ಅಲ್ಲಿ ಭಾಗೇಶ ಗಲಿ ಬರೋದು. ಭಾಗೇಶ ಏನಾಯ್ತು? ಇಷ್ಟೇನಾ? ಏ ಅಂದು
ಫುಲ್ ಬೋಂಡು. ಸಾಧಿಸ್ಬಿಟ್ವಿ, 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 ಸಾಧಿಸ್ಬಿಟ್ವಿ.
ಇಷ್ಟೇನಾ?
ಈಗ ಎಂತ ಮಾಡುದು?
ನಿಮ್ಮಿ ನಿಕ್ಲು ಅಕ್ಲ ಅಲ್ಪ ಕುಲ್ಲುನ ತೂದ್ ನಿಕ್ ದಾದ ಅನಿಸೊಂದುಂಡು.
ಬಾಯ್ ಬರ್ತಾ ಇಲ್ಲ, ಬರ್ತಾ ಇಲ್ಲ.
ವಾವ್, ಫಾಗು ನೋಡ ಸಾಕ.
ಸಖತ್ತಲ್ಲ ಅಲ್ಟಿ.
ವಾವ್, ಸಖತ್ ಮಾರೆ. ಬಟ್ ಹೆವಿ ಕ್ರೌಡ್ ಆಯ್ತಾಯ್ತಾ. ಆಕ್ಚುಲಿ ಇಷ್ಟು ಕ್ರೌಡ್ ಇರಬಾರ್ದಿತ್ತು ರಿಯಲಿ.
ಆಕ್ಚುಲಿ ಇರಲ್ಲ ಇಷ್ಟು, ಈಗ ರಜೆ ಅಲ್ಲ ಕಾಲೇಜ್ ಎಲ್ಲ.
ಅದೇ ಏ ಫಾಗ್ ಈತೆ ಇತ್ತನ ಬೆಸ್ಟ್ ದಾಯ ಬಂಡ ನೆರ್ದು ಜಾಸ್ತಿ ಫಾಗ್ ಇತ್ತದ ಬರ್ರ ತೋದಿಜ್ಜಿ
ಬಟ್ ಇತ್ತನ ಸೂಪರ್ ಆತು ಮಾರೆ.
ಸೋಕಾತು ವೆದರ್ ಒಳ್ಳೆ ಸಾಧಿಲ್ಲ ಬಾಯಾರ ಜಪ್ಪರೆ.
ಹಾ ಕೆಳಗೆ ತಿರ್ತು, ಕೆಳಗೆ ಸೀದಾ ಡೈರೆಕ್ಟ್.
ವ್ಯೂ
ಪಲಾವ್ ತಿಂತನ ಓಡೆ ಪೋತುನು ಇಜ್ಜಿ.
ಬಾ ವ್ಯೂ ನೋಡ, ನಂಗೆ ಎಂತ ಫಾಗ್ ಅಲ್ಲಿ ವೈಟ್ ವೈಟ್ ಮಾತ್ರ ಕಾಣಿಸ್ತಾ ಉಂಟು.
ಬೇತೆ ದಾಲನ ಪಾತೆರು ಬೇತೆ ಬೇತೆ ದಾದನ ಪನೋಡ
ಬೊಕ ವೀವೆ ಇಪ್ಪುನ ಬೊಕ ಎಂಚಿನ ಇಂಚಿ ಮಾರ.
ಒಂಜಿ ಕಾಂಪರಿ ಎಂದು ಗೊತ್ತಾಗ್ತದೆ.
ನೆನ್ನೆ ಪೂರ ಪತ್ತೊಂದು ಬಾಯಿ ಬರ್ತದೆ.
ಒಂದೇ ಭಾಗ್ಯಸ ಹೇಗಿತ್ತಪ್ಪ ಎಕ್ಸ್ಪೀರಿಯನ್ಸ್?
ಹಾ ಸೂಪರ್.
ತೋರ್ಸು ಶೂ ಒಂದ್ ನಿಮಿಷ. ಅರ್ಥನ ಅವಸ್ಥೆಗೆ ಶೂ ತೂಕ
ಗಮ್ಮು ಫುಲ್ಲು ಡಮ್ ಡಮ್ ಡಮರ್ರ.
ಬಾಯಿ ಬುರ್ತುಂಡು ಮಾರಾಯ. ಇವ ಎಂಚ ಇತ್ತನು ಮಾರಾಯ ಬರ್ತಾರ ಥೋ.
ಏ ನಮ್ಮ ಅಂಚೆ ಚೇರಪ್ಪ
ಆಯ್ತಾ ಧನಂಜಯ್
ಉಂಬುರ್ಗು ಪೊಡಿ ಮೂಕು ಕೊಯ್ಪು ನಾವು ಪೊಡಿ ಕೊಣತ್ರ ಉಂಬುರುಂಡು ಬಂಡದು ಮೂಲ್ತು ನಾವು ಉಂಬುರತ್ತೆ ದಾಲ
ಒಲ ಕರೆಂಚನುಂಡು.
ಟ್ರಕ್ಕಿಂಗ್ಗೆ ಉಂಬುರ್ಗೆ ಉಂಬುರ್ಗೆ ಓಂಡು ಉಂಬುರತ್ತು.
ಅದಿ ಎಲ್ಲ ಬೇಡ, ನಾವು ಬನ್ಸ್ತೀವಿ.
ವಾ ಅನು ಅನು ಭಯಂಕರ ಸ್ಪಾನ್ಸರ್.
ನಮ್ಮ ಬಿಂಗೋ ಎಂಜಾಯ್ ಮನ್ಪುಗ ಬಿಂಗೋ.
ಬಟ್ ಆ ಪ್ಲಾಸ್ಟಿಕ್ ಮಾತ್ರ ಬ್ಯಾಗ್ ಒಳಗೆ ಹಾಕೊಳ್ಳಿ ಆಯ್ತಾ ಪ್ಲೀಸ್.
ವಾ ಇತ್ತದಲೇ ಇತ್ತದಲೇ ವ್ಯೂ. ವಾವ್, ಸ್ವರ್ಗವೇ ನಾಚುವಂತೆ,
ವ್ಯೂ ನೋಡಿ ವಾವ್.
ಸಮ್
ಸ್ವರ್ಗವೇ ನಾಚುವಂತೆ, ಸ್ವರ್ಗವೇ ನಾಚುವಂತೆ.
ಧನು ಧನ್
ಆರ್ನ ಒಂಜಿ ನಾಲ್ ಸರ್ತಿ ಆಂಡ್ ಸ್ವರ್ಗ ನಾಚು ಅಂತ ಸ್ವರ್ಗ ಸ್ವರ್ಗ
ಅಂಚೆ ಕ್ಯಾಪ್ಷನ್ ಕೊರ್ಲೆ ಕನ್ನಡ
ನಮ್ಮ ಪಾಟ್ ಸ್ವರ್ಗ ಪೋಯ್ಚಿದೆ,
ಕ್ಯಾಪ್ಷನ್ ಇಂಚಿನ ಬೇತೆ ಪರ್ಲತ
ಅಂತನ್ನ
ಸ್ವರ್ಗ ಪೋಯ್ಚಿದೆ.
ಪರಿಸರಮಯ.
ಇಂಚನ
ನಾದಮಯ ಪರಿಸರ.
ಅತ್ತೆ ಅವತ್ತು ಕಾಮಿಡಿ ಪುನಃ ಅಂಬ್ಯಾಗ Ettinabuja ಬರ್ತದೆ ಕವಿಯ ಒಂದಿರ್ಲಿ.
ಏ ರಂಜಿತ್ ಏರು ಧನಂಜಯ
ತೂಲೆ ಎಲ್ಲೆರ್ದಕ್ಕೆ ಇನ್ಸ್ಟಾಗ್ರಾಮ್ ಪೋಸ್ಟ್ ತೂಲೆ ಒಂಜೊಂಜಿ ತೂಲೆ
ಧನಂಜಯ್ ಎಲ್ಲ ಎಂಕ್ಲೆ ಅಲ್ಪ ಕೇಂದ್ರ ಇಜ್ಜಿ ಅಲ್ಪ ಎಂಕ್ಲ ರೋಡು ಏತ್ ಪೊರ್ತ್ಲ ಪನೊಂದಿಪ್ಪಿ.
ಅಲ್ಲಿ ನಿಮ್ಮಿ ಕೆಪಿ
ಮಿಸ್ ಅಂತ ಮರ್ಲಿ ನಿಕ್ ಮಿಸ್ ಅಂತ ರೇಷ್ಮಕ್ಕಾಗೆ
ಶ್ವೇತ ಶ್ವೇತಕ್ಕನ್ ರೇಷ್ಮಕ್ಕನಂತ ಏತ್ ಅಂಗಿಸ
ಇಂಬಿಯರಿ ನಿಂಗರ ಬತ್ತನಕ್ ಲೆಕ್ಕ
ತಂದುಲ್ಲೇರ ಅವು ಪರ್ನ ಎನರ್ಜಾ
ಎನ್ನಾಡು ಜಲ್ಲ ಬೋತು ದಚ್ಚದ ಮಿತ್ತು ಬರ್ರ ಹಾಕೊಂಡು
ಏರಿ ಮತ್ತೆ ಪರ್ತಿ.
ಆತ ಅವು ಪರ್ನ ಇಂಚ ರಾಪುನ ಪುರ ವಿಡಿಯೋ.
ನಿನ್ನಂಚಿತ್ನ ನಿನ್ನಂಚಿತ್ನ ಬಕಾಸನ ಕೊರನ ಇನ್ಪತ ಮಾರಾಯ.
ಸತ್ಯ ಇತ್ತೆ ನಾನು ನಮ್ಮರಾಂಡ ತಿಪ್ಪಯ್ಯ ನಮರಾಂಡ ತಿಪ್ಪ
ಇದನ್ನು
ನಮ್ಮ ಒರಿಯೇ
ಕೊಡ್ತಾರೆ.
ಕ್ರಂಚ್,
ಇನ್ಪೊಂದುಲ ಮೂಲು
ಇಂದೇ ಓ ಬಕಾಸುರ
ಇದನ್ನು ಕ್ರಂಚಿಯಾಗಿ ಏ ರೋಹಿಣಿ, ಇದನ್ನು ಕ್ರಂಚಿಯಾಗಿ ಹೀಗೆ ಮುರಿದು ಹೀಗೆ ತಿನ್ನುದು.
ಇದದ ಒಂದು ನಬಟಿ ಇಂದ ಅಡ್ವರ್ಟೈಸ್ಮೆಂಟ್ ನೀನಲ್ಲೇ ಕಡಪುಡ್ಗಾವ ಹಾ ತಿನ್ನಬೇಕು.
ಕೊಟ್ಲೆ ಹಾಕೋತಿ ನಬಟಿಯ ನಬಟ್ ನಬಟ್ ಹೀಗೆ ಹೀಗೆ ಮುರಿದು ಹೀಗೆ ಒಂದು ತುಂಡು ತಿನ್ನುದು.
ತಗೊಳ್ಳೆ.
ನಿಂಗೆ ಭಾರಿ ಇಷ್ಟ.
ಅತ್ಯ ನಿಕ್ ಅಕ್ಲೆನ್ ತೂನ ದಾದ ಅನಿಸೊಂದುಂಡು ದನು ಅಕ್ಲೆನ್ ಅಕ್ಲೆನ್ ತೂನಾಗ ನಿಕ್ ದಾದ ಅನಿಸೊಂದುಂಡು
ಹ್ಮ್ ಚರ್ಬಿ ಹೆಚ್ಚಿದನಾಗ್ಲೇ ದಾಯದ ಬಗ್ಗಡೆ ಮರ್ಲು ಜೋಕುಲೆ ಕೊಲ್ಲಿರು ಮಾರ ನನ್ನ ಮದ್ಮೇಲೆ ಹಾಕಿದ್ರು
ಮುಲು ಶುಂದು
ಜೋಕ್ಲೆಕ್ ಇತ್ತನ ಮದ್ಮೆನ್ ಚಾಪುಂಡಿಯಾ ನಾವು ನೆಕ್ಕು ತುಲ ಚರ್ಬಿ ಹೆಚ್ಚಿದ್ನ ನಾವು ತುಲ ಚರ್ಬಿ ಹೆಚ್ಚಿದ್ ನಾವು ಪೋಪುನೈಟ್
ಅಂಜದು ಜೋಕುಲೆಕ್ಕ ತುವರೊಲ್ಲೇರಿ ಚೈಲ್ಡ್ ಚೈಲ್ಡ್ ಬಾಗೇಶ್ವರ ಈರ್ ಬರ್ಚಿ ನಾನಂಜೆ ನಾನಂಜೆ ಎರಡು ತಿಂಗಳು ಮದುವೆ ಹಣ್ಣು
ಮೂಲು ಬನ್ಸ್ ತಿನ್ಕನ
ಬಗೆ ಸಾರ್ ತಿಂಗಳು ಮದಿಮೆಂಡು ಸೈಯೊರ್ಚಿ.
ಓರ್ತಿ ಅಜ್ಜಿ
ಪ್ಲಾಸ್ಟಿಕ್ ಉಲ ಉಲ ಇದಿಡು ಕೆಲ ಬ್ಯಾಗ್
ಆ ಬುಕ ಈ ಅಲ್ಲಿ ಸೈಯರ ಪೋಂದುಲ್ಲ. ಸಾರಿ what ever
ಎಂಗೇಜ್ ಸಾರಿ ಎಂಗೇಜ್ಮೆಂಟ್ ಎಂಚಿನ ತಾತದ ಬಣ್ಣ what ever ಏನೇ ಇರಲಿ.
ಪೊಣ್ಣದು ವರ್ಜ
ಆತಂಡ್ಯಾ ಎರಡು ತಿಂಗಳು ಎಂಗೇಜ್ಮೆಂಟ್ ಆ ನಿಕ್ಕ ಹತ್ತ ಗೊತ್ತು ಜ ಕರ್ಮ
ಇದು ಫಿಫ್ಟಿ ಫಿಫ್ಟಿ ಕ್ರಂಚ್.
ಈರ್ ಈರ್
ಪಣ್ಣು
ಪೊಣ್ಣು ಕಡಬ ಕಡಬದ ಅನ್ಸಿತವು.
ಅದು ಪೊನ್ನಂದೆ ಒಲ್ಪದ ಓ ಸತ್ಯನ
ಅಲ್ಲ, ನಮಗೆಲ್ಲ ವಿಷಯನೇ ಗೊತ್ತಿಲ್ಲ.
ಇಂದ ಪತೊನ್ವರ
ಇದು ಇವಾಗ ಆಟಿ ಅಲ್ಲ, ಆಟಿ ಆದ್ಮೇಲೆ ಆಟಿ ಅಲ್ಲ, ಆಟಿ ಆದ್ಮೇಲೆ ಎಂಗೇಜ್ಮೆಂಟ್.
ಎಂತ ಗೊತ್ತುಂಟಾ ನಾನು ಆವತ್ತು ಆವತ್ತು ನಾವು ಹೇಳಿದ್ವಿ
ಸತ್ಯನ ಸತ್ಯ ಪಾಡು
ಹಾ
ಅವತ್ತು ನಾವು ಹೇಳಿದ್ವಿ ಭಾಗೇಶ್ ಅವರಿಗೆ ಮದುವೆ ಆಗಿದೆ.
ಶಾ ಶೂ ಏನಾಯ್ತಪ್ಪ? ಇನ್ ಬಿಟ್ಟು ಹೋಗೋದಾ ಇಲ್ಲಿ ನೆನಪಿಗಾಗಿ? ಅದೊಂದು ಫೋಟೋ ತೆಗ್ದಾಕ್ ಗ್ರೂಪಿಗೆ.
ಒಂದೊಂದರ ಇಡಿಡ್ಕೊ.
ಏನಾದ್ರೂ ಅದರಲ್ಲಿ ಹೆವಿ ಫೀಲಿಂಗ್ಸ್ ಇದೆಯಾ ಭಾಗ್ಯೇಶ?
Miss you my toy.
ಐಕೆ ಬೋಯ್ ನಾವು ಲಾಸ್ಟ್ ಲಕ್ಕೊಂಡು ಬಾಲೆ ಎನ್ನ ಪಟ್ಟ ದೆಪ್ಪುಗೆ ಪೂರ ಅನು ಮೆಲ್ಲ ಅನು.
ಒಂದ್ ನಿಮಿಷ ತೆಗಿತೀಯಾ?
Guys ready.
ಅಯ್ಯೋ ನಿಮ್ಮಿ ಏತ್ ಫೋಟೋ ದೆಪ್ಪ ನಿಮ್ಮಿ
ನನ್ನ ಮೂಲೆ ಗೊತ್ತಿಲ್ಲ, ಓಲೆ ಗೊತ್ತಿಲ್ಲ.
ಡ್ರಾಮಾಗ. ಮುಸ್ತಾಫಾ ಟಿರಿಂಟಿ ಟಿರಿಂಟಿ ಮುಸ್ತಾಫಾ.
ಏ
ನಾನು
ರಂಜಿತ್ ರಂಜಿತ್ ಅವರು ಫೋನ್ ಕೊಡ್ಬೇಕು
ಪಿದಾಡೊಂದಿಲ್ಲ ಆಂಡು ಮುಗಿಯುಂಡು.
ಹಾ ಎಂಕ್ಲ Ettinabuja ಬಿದಾರೊಂದುಲ್ಲ.
ಗ್ರೂಪ್ ಫೋಟೋ ಇಂಚ ಹಾಕ್ಬೇಕು. ಏನ್ ಬಿಡ್ಚಾ?
ಎಸ್, ಹೊರಡ್ತಾ ಇದ್ದೀವಿ ಗಾಯ್ಸ್.
ಯಾರು ಕಾಣ್ತಾನೆ ಇಲ್ಲ.
Bye bye, tata.
Bye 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 bye.
ಕಾಣ್ತಿದ್ದೆ ಕಾಣ್ತಿದ್ದೆ.
ನನ್ನ ತೀರ್ಥ ಇಪ್ಪುನು ಜಪ್ಪರ ಇಪ್ಪುನು ನನ್ನ.
Back to home.
Back to home. ಜಪ್ಪುನ ತೂಕ ಇಂಚೆಪ್ಪುನು ಬನ್ರೋ. ಎಲ್ಲಿ ಓಡೆ ಪೋಯರಕ್ಲು? ಅನು ಆಗ್ತಾ ಇಲ್ಲ. ಆಪುಜ ನಿಮ್ಮಿ
ಚಪ್ಪಲ್ ಆಗದಿದ್ರೆ ಬ್ಯಾಗಲ್ಲಿ ಹಾಕು.
ಜೋಡ್ದೆಪ್ಪ ಆಯ್ಚಿನ ಐಕೆ ಶೂ ಪಡನಲ್ಲೇ ಮಣ್ಣು
ಕೈಯಲ್ಲಿ ಇಟ್ಕೊಂಡು ಮತ್ತೆ ನೀನು
ಇಳಿಬೇಕು ನೋಡಿ.
ಆರಾಮ ಬಲ್ಲಿ ದಾಲ ತೊಂದ್ರೆ ಇಜ್ಜಿ ದಾಲ. ಏ ನೆಟ ಬಲ್ಲಿ ಬಾಗಿಸದ ಬೇಕಾದ್ರೆ ಬರ್ತೇನೆ.
ಮುಲ್ಪರ್ದು ಜಪ್ಪೋಡ್ ನನ್ನ
ಓ ಅಲ್ಪ ಒಂಚೂರು ಪತ್
ನಮ್ಮ ಮಕ್ಳು.
ಇಲ್ಲಿಂದ ಬಾ, ಇಲ್ಲಿಂದ ಬಾ, ಇಲ್ಲಿಂದ ಬಾ. ಹಲೋ
ನಾನು ಎಂತ ಮಾಡ್ತೇನೆ ಗೊತ್ತಾ?
ನೀನೆಂತ ಬೇಕಾದ್ರೂ ಮಾಡು, ಫಸ್ಟ್ ನೀನು.
ನೆಟ ಬಲ್ಲೆ ನೆಟ ಬಲ್ಲೆ
ಬರ್ತೇನೆ, ಪರತ್ತೊಂದು ಬರ್ತೇನೆ.
ಆ ಭಾಗ್ಯೇಶ ಇಂತ
ಅವನೆಂತ ನೇಮ.
ಇಲ್ಲಿಂದ ಬಾ ಅಲ್ಲಿ.
ನಾವ್ ಇಲ್ಲಿಂದ ಅಲ್ಲಿವರೆಗೆ ಇಳ್ದ ಮೇಲೆ ಜಪ್ಪುಗೋರ ಮುಲ್ಪರ್ದಡೆ ಮುಟ್ಟ ಜತ್ತಿ ಬುಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪುಗ.
ಬಲೆ ಬಲೆ ಬಲೆ.
ಅನು ದಾದಯ್ಯ ನಿಮ್ಮಿ ಇಂಚಿತ ಅವಸ್ಥೆ ಬರವಲ್ಲಿ ನಿಕ್ ಬೋಡ ನಾನುಂಡು ಬಲ ದಾದಯ್ಯ ಬಂಗ ಬಲ.
ನಾ ಒಂದು ಇಂಚು ಹೋದನಾ? ಹಲೋ
ಈಸಿ ಉಂಟು ಬಾ.
ಹಲೋ ಇಡೀ ಎರಡು ಕೈ
ಇಲ್ಲೇ ಬಾ, ಇಲ್ಲೇ ಬಾನು, ಇಲ್ಲೇ ಬಾ. ನಾ ಹಿಂಗೆ ಬಂದೆ.
ಜಾಸ್ತಿ ಅಂಚಿ ಇಂಚಿ ಕೈ ಇಲ್ಲ ಇದೇ ಇದೇ ಕೈ ಇಲ್ಲ.
ಕೈಕ್ ಶಕ್ತಿ ಕೊರ ಆತೆ.
ಹಾ ಕಾರ್ದಿಲ್ಲ ಫಸ್ಟ್ ತಿರ್ತು ಡೌನ್ ಫುಲ್ ಡೌನ್.
ಆ ಹಾ ಫುಲ್ಡ ಆತೆ ಆತೆ ಮೇಲೆ ಆ ದಾಯ್ತಯ್ಯ ಬರ್ತಾನ ನಾನ ಉಂಡುತ್ತು.
ಹಾ ಆತಿ ಆತಿ ಆತಿ. ವಸಂತ ಬರ್ತಾರಾ? ಪೋಯ್ ಅನು ಬರ್ತಾರೆ.
ಏ ವಸಂತೇನ್ ಬತ್ತೇನಾ?
ನನ್ನ ತೊಂದ್ರೆ ಏ ನನ್ನ ಜಾಗ್ರತೆ ಆಯ್ತಾ?
ಹ್ಮ್
ಚಪ್ಪಲ್ ಬರೋದು
ಆ ಮಣ್ಣೊಡ್ಡರ್ ತರ ಆಗಿದೆ ಪ್ಯಾಂಟ್ ಎಲ್ಲ.
ಅಲ್ಲ ಫುಲ್ ಗ್ರಿಪ್ಪಿಗೆ ಕಲ್ ಕಲ್ಲಿದೆ.
ಹಾ ಹೌದೌದು, ಗ್ರಿಪ್ ಇರ್ಬೇಕಲ್ಲ.
ಆಯ್ತಾ ನಿಮ್ಮಿ ನಿಮ್ಮಿ ಬೂರಿಯಲ್ ನಿಮ್ಮಿ ಬೂರಿಯಲ್ ನಿಮ್ಮಿ ದಾದಾಯಿನ ಬನ್ನ ನಿಮ್ಮಿ ದಾದ ಪರ್ಯಾನೆಂಚ ಬೋದು ಮಿತ್ತು
ಯಾವ ಐಸ್
ನಿಮ್ಮಿ ಅಡೆ ಪೀಕ್ ಪೋದ್ ಬತ್ತ
ಲಾಸ್ಟ್
ಅಂತೂ ಸೂಪರ್ ಈ ಜನ ವೀವು.
ಸೂಪರ್ ಇತ್ತು ಬರ್ತೊಂದು ಜೊತೊಂದು ಓ ಅಲ್ಪರ್ ಜೊತೊಂದು ಬರ್ತದೆ.
ಆಹಾ ಆ ಪೀಕ್ ಜೊತೆ ಬತ್ತನ
ಅಲ್ಪರ್ ಜರ ಒಂದು ವಿಡಿಯೋ ಅನ್ಪುನಾಗ್ಲು ಕೊಡಿತ್ತು.
ಮತ್ತೆ ದನ್ ದನ್
ಬೂರ್ನ ಅತ್ತು ಮಗ ಏನು ಪೂರ ಪರತೊಂದೇ ಬರ್ತದ ನಾನು
ಅತ ಮೂಲ್ ಬೂರಿ ಆತ
ಬೂರ್ನ ಕಾಣ ಇಂಚ ಪೂರ್ಣ
ಎಂಚಲ ಬೂರಿ ಆತ. Wow super experience. ಮಾತೆರ್ಲ ಪೋಲೆ ಎತ್ತಿನ ಭುಜಕ್ಕು ಒರ
ಮಲ್ಟಿಪಲ್ ಫೋಟೋಸ್
ಪಾಡ್ರ ಆಪಣು ಆಪಣ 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 ten ten only ten. Okay okay sir.
ಒಂದು ಫೋಟೋ
Wow super.
Photo with video ಲಾಭ.
ಆ ಎಂಚೆತ್ತನ ಆ ಪೀಕ್ ಪೋದ್ ಬತ್ತ ಎಂಚಾಂಡ್.
ವಾ, ವೆರಿ ಸೂಪರ್ ಸೂಪರ್ ಎಕ್ಸ್ಪೀರಿಯನ್ಸ್.
ಆ ಆ
ಬನ್ನಿ ನಿಗ್ಲ ಎಕ್ಸ್ಪೀರಿಯನ್ಸ್ ಬನ್ನಿ.
ಆಯ್ ಪಂಡ್ ಆಲ್ ಪಂಡಲ್
ಬರ್ತೀರ ಈಸಿ
ಮಸ್ತ್ ಲಾಯ್ಕ್ ಇತ್ತು.
ಒರ ಬಲೆ ಲೈಫ್ ಟೈಮ್ ಒರ ಮಲ್ಪ್ಲೆ
ಬಣ್ಣಗ ಮಾತೆಲ್ಲ ಶೂ ಪಾಡೊಂದೇ ಬನ್ನಿ. ಚಪ್ಪಲ್
ಇಂಚ ಬರೋರ್ಚಿ
ಎನ್ನ ಚಪ್ಪಲ್ ಅವಸ್ಥೆ
ರಾಕ್ಸ್ ಕಮ್ಮಿ ರಂಜಿ ಕ್ರಾಕ್ಸ್
ಇಂಚ ಬಲೆ. ಆ
ಎಡ್ಡೆ ಗ್ರಿಪ್ ಶೂ ಪಾಡೊಂದು ಬನ್ನಿ.
ಆ ಆ
ಚೂರು ರೇಟ್ ಜಾಸ್ತಿ ಬರೋದಲ್ಲ ಬನ್ನಿ.
ಪೂರ ಕಂಫರ್ಟೇಬಲ್ ಇಪ್ಪನ ಪಾಡೊಂದು
ಆ ಇಂಚ ಬಾಡಂದರರ್ಚಿ.
ಹಾ,
ಇಂಚ ಪೂರ ಪಾಡೊಂದು ಬರೋದು
ಪ್ಯಾಂಟ್ ಶರ್ಟ್ ಪ್ಯಾಂಟ್ ಪೂರ ಟೀ ಶರ್ಟ್ ಪೂರ ಪಾಡ್ಕೊಳ್ಳೆ
ಆ trekking pant shirts because ಆ ಕಲ್ಲಡೆ ಪೂರ ಮಸ್ತ್ ಬರ್ತಾರುಂಡತ.
ಅಂಚ ಪೂರ ಪಾಡೊಂದು
ಮತ್ತೆ ಈಸಿ ಆಪುಂಡು.
ಓಕೆ
ದೇವಣ್ಣ ಮಸ್ತ್ ಟಫ್ ಉಂಟು ಹೋಪ್ನ ರೂಟ್ ಮಸ್ತ್ ಟಫ್ ಉಂಟು.
ಬೊಲ್ದು ಪಾಡ ಬತ್ತಲು ಪೂರ ಕಲರ್ ಪೂರ ಕಲರ್
ಆ ಓಕೆ ಚಲೋ ವಸಂತ ಒಲ್ಲೆ.
ಅಲ್ಲ ಅಲ್ಲ ಅಲ್ಲ, ನಿಮ್ದು ಆಯ್ತಣ್ಣ
ಅವು ಏರ್ನ ದೆತ್ತೊಂದಿಪ್ಪು ನಾಯಿ ರಂಜಿ ಓ ಅತ್ತಿತ್ತೆ ವಸಂತ ಅವಳುಲ್ಲೇರಾ
ಖಾಲಿ ಸರ
ರಂಜಿತ್ ಆ ಲೆಪ್ಪಲೆ ಯಾ ರಂಜಿತ್ ವಸಂತನ ಅಕ್ಲು ದಾದ ಮನ್ಪುನ ಅಲ್ಪ ನನಲ. ವಾವ್ ಎಂತ ಕ್ರೌಡ್, ಇಂಚಿನ ಕ್ರೌಡ್ ಮಾರೆ. ನಿನ್ನ ಈ ವ್ಲಾಗ್ ಕನ್ನಡ ತುಳು ಪೂರ ಮಿಕ್ಸ್, ಅನ್ನೊಟ್ಟಿಗೂ ಕನ್ನಡ ಮಕ್ಕಳೊಟ್ಟಿಗೂ ತುಳು ಪೂರ ಮಿಕ್ಸ್ ಆದ ಮಲ್ಟಿ ಮಲ್ಟಿಪಲ್ ಇಜ್ಜಿ,
ಲ್ಯಾಂಗ್ವೇಜ್
ರಡ್ಡೆ
ಓನ್ಲಿ ರೆಡ್ ಲ್ಯಾಂಗ್ವೇಜ್.
ಒಂದು ಕುಡ್ಲ ಬ್ರೋ.
ಮಲ್ನಾಡು ಬ್ರೋ, ಒಂದು ಕುಡ್ಲ ಹತ್ತು, ಒಂದು ಚಿಕ್ಕಮಗಳೂರು. ಬಾ ಇಂಚಿನ ಗಾಳಿಯ ಬಾ ಒಯ್ಟಿತ್ತಲೆ ಕಾಬುಡು
ಅಲ್ಲ, ಅಲ್ಲಿಂದ ಜಾರ್ಬೇಕು ಹೆಂಗಿರ್ಬೋದು?
ಸೂಪರ್ ಇರ್ಬೋದಲ್ಲ.
ಅಲ್ಲ, ಅಲ್ಲಿಂದ ಜಾರಿದ್ರೆ ಹೇಗಿರ್ಬೋದು? ಅಲ್ಲಿ ಇನ್ನೊಂದಿದೆ ನೋಡಿ.
ಅದು ಅದ್ರಲ್ಲಿ ಮರಿ ಆಗಿರ್ಬೋದು Ettinabuja.
ವಸಂತ ಅವರೇ, ಹೇಗಿತ್ತು ಎಕ್ಸ್ಪೀರಿಯನ್ಸ್? ಆ ತುತ್ತ ತುದಿಗೆ ಹೋಗಿ ಬಂದ್ವಿ, ಹೇಗಾಯ್ತು?
ಭಯಂಕರ ಖುಷಿ ಆಯ್ತು. ಆಮೇಲೆ ಎಂತ ಹೇಳುದು, ಭಯಂಕರ ಮತ್ತೆ ಜನ ಇದ್ರು ಮಾರ್ರೆ,
ಹ್ಮ್ ಕ್ರೌಡ್ ಜಾಸ್ತಿ ಉಂಟು.
ಕ್ರೌಡ್ ಜಾಸ್ತಿ ಇತ್ತು.
ಹ್ಮ್ ಮತ್ತೆ
ಮತ್ತೆಂತ ಮತ್ತೆ ತುಂಬಾ ಬಚ್ಚುತ್ತಾ ಉಂಟು ಬಸ ಬಡಸ.
ಕಾಲೆಲ್ಲ
ಇವಾಗ ಬಚ್ತಾ ಇಲ್ಲ, ನಾಳೆ ಗೊತ್ತಾಗ್ತದೆ ಇದ್ರ ಫೀಲಿಂಗ್ಸ್ ಹೇಗಿರುತ್ತೆ ಅಂತ.
ಆಫೀಸಲ್ಲಿ ಹೇಗೆ ಕೂರುದು ಗಾಯ್ಸ್?
ಸೊ ನಾಳೆ ನಾವು
ಫೀಲಿಂಗ್ಸ್ ಪೇನ್.
ಆಫೀಸಲ್ಲಿ
ಪೇನ್ ಏನೋ ಒಂದು
ಆಫೀಸಲ್ಲಿ
ಆದರೆ ನಮ್ಮ ನಿಮ್ಮಿ ಅವರು ಭಯಂಕರ ದೊಡ್ಡ ಒಂದು ಸಾಧನೆ ಮಾಡಿದ್ದಾರೆ.
ಆಫೀಸಿಗೆ ನಾಳೆ ಹೋಗ್ಬೇಕಾ ಬೇಡ ಅಂತ ನಾಳೆ ಡಿಸೈಡ್ ಆಗುತ್ತೆ.
ಏನಂದ್ರೆ ಬಿದ್ದುಕೊಂಡು ಎದ್ದುಕೊಂಡು ಹೊರಲಾಡಿಕೊಂಡೆಲ್ಲ ಹೋಗಿ ಬಂದಿದ್ದಾರೆ.
ಆಫೀಸಿಗೆ ನಾಳೆ ಹೋಗ್ಬೇಕಾ ಬೇಡ ಅಂತ ನಾಳೆ ಡಿಸೈಡ್ ಆಗುತ್ತೆ. ಸೊ ಇವತ್ತಿನ
ಆಯ್ತು.
ಹೋದದ್ದು ಸೀದಾ ಬರುವಾಗ ಮಾತ್ರ.
ಸಿಚುವೇಶನ್ ಹೆಂಗಿರುತ್ತೆ
ಆ ಹೋಗುವಾಗ ಸೀದಾ ಹೋಗಿದ್ದಾರೆ, ಆದ್ರೆ ಬರುವಾಗ ಮಾತ್ರ ಬಿದ್ದುಕೊಂಡು ಹೊರಲಾಡಿಕೊಂಡೆಲ್ಲ
ಆ, ನೀವು ಹೇಳ್ತಿರೋದಲ್ಲ ಕೇಳಿಸ್ತೇನೆ.
ಬೂರಿಯರು ಬೂರಿಯರು
ಬಂದಿದ್ದಾರೆ. ಅರೆ ಬೂರಿಯರಿಗೆ, ನಿಮ್ಮಿ ಬೂರಿಯರಿಗೆ ಐನೇ ಪಾಡೋಡು, ಈ ಫೇಮಸ್ ಅವರು, ಈ ಒಟ್ಟಾರೆ ಫೇಮಸ್.
ಇದೆಲ್ಲ ಬಿದ್ದುಕೊಂಡೆಲ್ಲ ಬಂದಿದ್ದಲ್ಲ.
ನಿಮ್ಮೆ ನಿಮ್ಮಿ ನಿಮ್ಮಿ
ಮೊನ್ನೆ ನಿಶ್ಮಿತ ಪ್ರಪಾತಕ್ಕೆ ಬಿದ್ದಿಲ್ಲ.
ಹಾ
ಸೊ ನಮ್ಗೊಂದು ರಜೆ ಒಂದು ತಪ್ ಕ್ಯಾನ್ಸಲ್ ಆಯ್ತು.
ಕ್ಯಾನ್ಸಲ್ ಆಯ್ತು. ಅದು ರಜೆ ಸಹ
ಸೊ ರಜೆ ಒಂದು ಕ್ಯಾನ್ಸಲ್ ಆಗಿದ್ದು ಖುಷಿನೇ ಆಯ್ತು, ಪರವಾಗಿಲ್ಲ.
ನಾಳೆ ಗೊತ್ತು.
ಸಮಾಚಾರ ಏನಂದ್ರೆ ಇವರು ನಮ್ಮ ಏನು ಏನು
ಈಗ ನಮ್ಮ
ಆಕ್ಚುಲಿ ಏನ್ ಗೊತ್ತಾ, ಕೈ ಹ್ಯಾಂಡ್ ವಾಶ್ ಮಾಡಿ.
ಆಕ್ಚುಲಿ ಏನ್ ಗೊತ್ತಾ,
ಬೊಕ್ಕ ಏನು ಗೊತ್ತನ ಗಾಯ್ಸ್, ಏನು ಗೊತ್ತನ ಗಾಯ್ಸ್, ನಿಕ್ಲೆ ಟ್ರೆಕ್ಕಿಂಗ್ ಪೂರ ಬಣ್ಣಗ ಜಾಸ್ತಿ ಫುಡ್ ತಿನ್ನೋದು ಬರುತ್ತೆ, ಲೈಟ್ ಫುಡ್ ತಿಂದು ಬರಲಿ ಆಯ್ನ.
ಕೇಸ್ ನಾಳೆ ತಿಂಗಳು ಬತ್ತಿ ಜನ ಲಾಪುಂಡು ಅಂಚನೆ ಬಲ್ಲೆ ಮಲ್ಲೆ
ತೊಂದ್ರೆ ಎಡ್ಡೆ ಎನರ್ಜಿ ಇಪ್ಪುಂಡು. ಫುಡ್ ತಿಂದು ಬರ್ತಾನೆ ಮುಲ್ಪ ಬಡ್ಡು ಬರ್ತಾರ.
ಎಂಕ್ ಇತ್ತೆ ಗೊತ್ತಂಡ ಅಗ್ಲು ಪೂರ ದಾಯ ಮಣ್ಣು ಪೂರ ಟೀ ಶರ್ಟ್ ಪೂರ ಮಣ್ಣಾತು.
ನಮ್ಮನಂಜಿ
ಚಂದ ಮಾಡ್ತಾರೆ.
ಇಲ್ಲ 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 ಇಲ್ಲ.
ಸೂಪರ್.
ನೆಕ್ಸ್ಟ್ ನಮ್ಮ ಟ್ರೆಕ್ಕಿಂಗ್ ಸಾಂಗ್ ಪತ್ತೊಂದು ಪೋಯ ಒಂಜಿ ಹೋಮ್ ಥಿಯೇಟರ್ ಕೆಲ್ಯ ಉಂಡ
ಉಂಡಿಲ್ಲ
ನಿಂಗೆ ಇಷ್ಟ ಆಪುಂಡು ಎಂಚ ಅಂಚ ಪೂರ ಖುಷಿ ಆಪುಂಡು ಆತ ಎಂಜಾಯ್ ಮನ್ಪೆರತ.
ಆಕ್ಚುಲಿ ಎಂತ ಗೊತ್ತಾ, ತುಂಬಾ ಜನ ಇರ್ಬೇಕು.
ನಿಜ.
ಅಣ್ಣ ಅದ್ ನಮ್ಮ ಮೈಂಡ್ ಸೆಟ್, ಏಳು ಜನ ಇದ್ರು ಮಾಡ್ಬೋದು. ಹಾ ಜತ್ತಿನಲ್ಲ ಮುಗಿಯೊಂದು ಇಜ್ಜಿ ಮಾರೆ.
ಮಾಡ್ಬೋದು, ಖುಷಿ ಖುಷಿ ಬೋಡು.
ವಂಚನೆ ಲೈಫ್ ಅಂದ್ರೆ ಹಂಗೇನೆ.
ಹ್ಮ್
ನಾವು ಫಸ್ಟ್ಗೆ ತುಂಬಾ ಆಳಕ್ಕೆ ಇಳಿಬೇಕು, ಆದ ನಂತರ
ಹ್ಮ್ ಹ್ಮ್
ಮೇಲೆ ಹತ್ತಿಕೊಂಡು ಬರ್ಬೇಕು.
ಮೇಲೆಗೆ
ನೇ ಅಲ್ಲಿ ರಡ್ಡು ನಪ್ ಕೂಡ ಪರತ್ತರಂದ್ ಬರಂದಿಲ್ಲ, ಜಾಗ್ರತೆಯಾ.
ಬೇಗ
ವಿಡಿಯೋ.
ಹೋಯ್ತದ ಅಕ್ಕಲೆ ಅಲ್ಲೇನೆ ಅಲ್ಲಿ ಬರ್ಪಣದಿಲ್ಲ. ಇದು
ಫ್ರೀ ಬುಡ್ನ ಜಾರು ಒಂದು ಬೋಡ್ತ ಇಂಚ ಬುಡುನ್ ಬತ್ತಿನ ಕಾರ್ ಕುಂಬಾರು
ಈ ಫ್ರೀ ಬಿಡು.
ನಿಕ್ ದಾದನ ಸಮಸ್ಯೆ ಉಂಡಿಯಾ?
ಸಮಸ್ಯೆ ಅತ್ತೆ ಅವು ಕೆಲದಾಗಲಾಗ ಎಪ್ಪುನು ಉಂಟು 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 ನಾನೇ ನಾನು ಬುಡ್ದು
ಇನ್ನೀಗ ಲೆತ್ತೊಂದು ಬತ್ತನವೇ ಮಲ್ಲ ಸಮಸ್ಯೆ, ನಿಮ್ಮಲ್ಲಿ ಲೆತ್ತು ಬತ್ತನೆ ಮಲ್ಲ ಸಮಸ್ಯೆ.
ಲೆತ್ತೊಂದು ಬಾತ್ ನೆಡ್ಡೆ ಎಂಕದಲ್ಲ ಖುಷಿ ಆಗ್ತದೆ.
ಖುಷಿ ಆಗ್ತಿದ್ಯಾ?
ಖುಷಿ ತಿನ್ಪುನಂದ
ಬನ್ಸು ತಿನ್ಪುನ ನಿನ್ನ ನಿನ್ನ ಲೆಕ್ಕ ಏರ್ಲ ತಿನ್ನ ಏರಪ್ಪೆ.
ಬೇಕು ಬಿರಿಯಾನಿ, ಫ್ರೂಟ್ಸ್, ಜ್ಯೂಸ್, ಫ್ರೂಟ್ಸ್ ಜ್ಯೂಸ್.
ಹ್ಮ್ ಪಿರ ಎಂಚಿನ
ಮಲ್ಲೆ ಜಂಕ್ಲಿ ತಿಂಡಿ ಪ್ರ ಬತ್ತತ್ತ ನಾವಲ್ಲಿ ವಿದೌಟ್ ಪ್ಲಾನ್.
ಪಿರ ಎಂಚಿನ ಬಾಗಿ ಶಾನೆ ಅಲ್ಲ ಬೋದು ಮಲ್ಪುಕ
ಯಾನಿ ಎನಿಮಿ
ಒಂದು ಒಂದು ಪುರೆಲ್ಲದು ಬೂರೊಂದು ಬತ್ತಿನ ಕ್ಲಾಸ್ ಸಾರ್ಥಕ ತಿನ್ನು.
ಎನಿಮಿ
ಯಾನು ಪಾತ್ರೆ ಬರಡತ್ತಿ ಪಾತ್ರೆ ಉಲ್ಲ.
ಜ್ಯೂಸ್ ಅವು ಆಡು ಉಂದಾವಡು ಡ್ರಿಂಕ್ಸ್ ಆವಡು ಅರಮಾನಿ.
ಕೋರಿದ ಗಸಿ ಅಲ್ಪಡು
ನಾಲ್ಕು ಜನ ಒರಿಂಡೆ ಬಂಗಾರ ಲಾಸ್ಟ್.
ಮೆದುಲ ಬಕ್ಕಾಸು ತಿರ್ಗು ಲೋಪುದೆ. ಹಡೆ ಮುಟ್ಟ ಪೋದು ಬತ್ತಾನ ತಾನು. ವಾವ್,
ಕಾಣ್ಬೋದು ಬೈಜಿ ನನಗೆ ಒಳ್ಳೆ ಬೋಯ್ನೆ.
ಇದೆ ಭಯ
ಸೂಪರ್ ಮಾರೆ.
ಈಗ ವಾಪಸ್
ಹೋಗ್ತಾ ಇದ್ದೇವೆ, ಹಸುವಾಗ್ತಾ ಉಂಟು.
ನಾವು ಈಗ ಸ್ಟೇ ತೆರಳುತ್ತಿದ್ದೇವೆ.
ಹೇಗನಿಸಿತು?
Wow, very nice, super,
ವಾ,
super ಇತ್ತು.
wonderful, super.
ಮಾತ್ರ ಸಖತ್ತಾಗಿತ್ತು.
ಇವ್ನು ನೋಡು.
ಆಂಡ ಮನಸ್ಸೆ
ಹಾ,
ಇದಾಯ್ತಾ ಮುಕ್ಕುನ ಇಂಕೊಂಜಿ ರಡ್ಡು ಕೊರೈನ್ ಅಲ್ದಾಯ್ತೆ ಅದು ಸೊನ್ನ. ಒಳ್ಳೊಳ್ಳೆ ನೋಡಿ ಹಾಕಿ ಅಣ್ಣ ಧರ್ಮ ಹಬ್ಬ.
Good evening everybody.
ಹಾ
Rohini ಚಾರ್ ಮಾಡಿದ್ದೆ ವೆಪನಲ್ಲಿ ಮಂದನ ಅವೇ ವಿಡಿಯೋ ಬ್ಲಾಗ್.
ದಾದಾವ್ ಬ್ಲಾಗ್ ಮಂದಿಜಿ.
ಹಾ, ಇಷ್ಟ ಮಲ್ ಅವೇ ಕಡೆ ಅಲ್ಪಡ್ದು ಮಲ್.
ಹಾ ಆಂಡತ್ತ ಮುಗಿಣತ್ತ ಟ್ರಿಪ್
Trip ಮುಗಿಂಡು ನನ್ನ ಉರು ಹಾಕುಡು. ಟ್ರಿಪ್ ಮುಗಿಂಡು.
ಬ್ಯಾಡ್ ಬೇಜಾರು ಉರು ಉರು ಹಾಕೊಂಡು ನಾನು ಇಲ್ಲ ಪೋನಾಗ ಅತ್ತ ಭಾಗ್ಯೇಶ್. ಆ
ಎಸ್ ಎಸ್ ಹಾಗೆ
ಗಾಡಿದ ಗೋತು.
ಹ್ಮ್
ರೀಲ್ಸ್ ಮಂತ್ ಸಾಕ
ಏತ್ ರೀಲ್ಸ್ ಬಂತ
ಆಜ್ ಒಂಜಿ
ಆಜಿ
ಆಜಿ ರೀಲ್ಸ್ ಮಂತ್
ಲಕ್ಷ ರಡ್ಡ್ ಲಕ್ಷ ಆಜಿ ರೀಲ್ಸ್ ನಲಿತೆ ನಲಿತೆ ಸಾಕಾದ ಹೋದು.
ಆಂಡ ನಮ್ಮೊಂದು ಗ್ರೇಟ್ ಮಾರ ರಿಹರ್ಸಲ್ ಇಜ್ಜಂದೆ ಮಂತಂಡ
ಅನೇಕ ಪುರ ರಿಹರ್ಸಲ್ ಬೋರ್ಡಾ?
ಬೋಡ ಬೊರ್ಚೆ ಪ್ರಯಾಸ.
ಹೊರ ಪೀಂಕ ನಾಡ ನಾನು ಐದು ಕಟ್ ಮಾಡ್ತೀನಿ.
ಅವ ಎಡಿಟರ್ ಉಲ್ಲೆ ಸ್ಟೋರೇಜ್ ಫುಲ್ ಆಪುನದ.
ಅಯ್ಯೋ ದೇವ, ಪಚ್ಚಣ್ಣ ಎಂಚಾಂಡ ಖುಷಿ ಅಣ್ಣ ಆಯ್ತು. ನಾನು ಚಿನ್ನ ಪೊಣ್ಣು ತಿಕ್ಕೊಡ್ದನು.
ದುಂಬು ಟ್ರೆಕ್ಕಿಂಗ್ ಪೂರ ಇಂಟ್ರೆಸ್ಟ್ ಇತ್ತು ನಾನು ಬಣ್ಣ ದುಂಬು ತಿರ್ಗಿದ್ನಲ್ಲ ಅಂತ ತಿರ್ಗಾರ ಇಂಟ್ರೆಸ್ಟ್ ಇತ್ತು ನಾನು ಅಂಚಿದ್ದು ಯಾಕೆ
ಹಾ ಹಾ ಇರ್ ತಿರ್ಗಾ ಬರ ಸೋಕು. ಇತ್ತೆ ಟ್ರೆಕ್ಕಿಂಗ್ ಹೋದ್ವ ತಾತ ಒಂಜಿ ಮೋಟಿವೇಶನ್ ಅಂದ ಅಲ್ಪ ತೂತುದು ಬಾಂತೇರನ್ನ ಭಯಂಕರ ತುಲಾ.
ಹಾ ಅನ್ ಹಾ ಎಸ್ ರಂಜಿತರ್ನ ಬನ್ನಿ
ರಂಜಿತ್ ಇಲ್ಲಡ್ ಕುಲ್ಲ ಪೊಣ್ಣು ಓಡಿಗೆ.
ಎಂಕ್ ಇಲ್ಲ ಕುಲ್ನ ಪೊಣ್ಣಿತ್ತಂಡೆ ಇಲ್ಲಲು ಪಾತ್ರೆ ದಿಕ್ಕೊಂದು ನೆಲ ಒಚ್ಚೊಂದು
ವಸಂತಿಗೆ ವಸಂತಿಗೆ.
ಆಯಪ್ಪ ನಾಯಕ ಬೇಲೆ ಅನ್ ಪರಿಷ್ಟೇಜಿ ಆಯ ಇತ್ತ ಆಯತ ಬೇಲೆ ಮಲ್ಪುಣ ಮಿತ್ತ ಫ್ಲೋರ್
ಹಾ
ಅಂದು
ತಿತ್ತ ಫ್ಲೋರ್.
ಬಂಗೊಂಡು ಈ ವಿಡಿಯೋ ತುಳ ನಿಕ್ ಪೊಣ್ಣು ದಿಕ್ಕುನೆ ಬಂಗೊಂಡು.
ಇಲ್ಲ ಮಲ್ಲೆಲ್ಲ ಕ್ಲೀನ್ ಮಲ್ಪುಡತ್ತ
ಹ್ಮ್
ಹಾ
ಇಲ್ಲ ಕುಲೊಂದಿತ್ತಿನ ಕ್ಲೀನಿಂಗ್ ಪೂರ ಮಲ್ತುಂಡೆ ಅವು
ಹ್ಮ್ ಮೂಜಿ ಪೊರ್ತು ಬಟ್ಟಲ್ ಕೈ ಕೈ ತಲ್ಪ ಕೊಡತ್ತಿಂದ ಸಮ ತಿನ್ಪೆ ಬೊಕ ದೆಕ್ಕುದ
ಟ್ರೆಕ್ಕಿಂಗ್ ಬರ್ಪನಂದು ಕೇನ್ನ ಶಾಲೆಗೆ ಇಷ್ಟೇಜಿಂದ ಕುಲ್ಲಿಲ್ಲ ಬೇಲೆ ಅಂತ ಪನ್ಪುಂಡು
ಬೊಕ ಒಂಜಿ ಪುಣ್ಯ ಡ್ರೆಸ್ ಪೂರ ಸೋಕ್ ಸೋಕ್ ಬ್ರಾಂಡೆಡ್ ಪೂರ ದೆತ್ತು ಕೊರುವ ಕೊರುವೆ ಪರ್ಕಟ್ ಪೂರ ಕೊರ್ರೆ ತಾಳೆಲ್ಲ ದೆತ್ತು ಕೊರ್ರೆ.
ಆ ಉಂಗೆ ಪಾಡನ್ನೆ ಆಲೆಗ್ ನೂತೈವ
ಅಲ್ಲೇ ಪೂರ ರೋಡ್ ಸೈಡ್ ನೂರು ರೂಪಾಯಿ ನೂತೈದು.
ಪಂಡು ಜನ.
ಹೆಂಗ್ ಗೊತ್ತು ನಾಯ್ ನಾಯನ್ ಮಾತ್ರ ಇಂಪ್ರೂವ್ ಮಾಡ್ಕೊಂಡು ಗೊತ್ತಂದ್ರೆ.
ವಿಡಿಯೋ ವೈರಲ್ ಆಡಿದ್ದು ಈಗ ಗ್ಯಾರಂಟಿ ಕೊಂಡು.
ಧನು ಧನು
ದನು ನಾಂಡು ವಸಂತರ.
ಈರ್ನ ಅನುಭವ ಗೊತ್ತಾಯ್ತು. ಅಂದಲ ಬಂಗಾರದ ಲೆಕ್ಕ ತೂ ಅಂಚೆ ಪುರ ದಾಲ ಬಂದು ಬರ್ಪಲ್ಲ.
ಮೊಬೈಲ್
ಒಮ್ಮೆನ ತೂವನ್ನ ಮನ ಬಗೆ ತುಂಡು
ಎಂಕೆಂಚ ಪುಣ್ಯ ಲಂಚ ತೂವನು ಯಾ
ಧನು ಧನು ಎಂಚ
ಮುಖ ಬಂಗ.
ಬಂಡದ ಎಂಕ ಆಲಿಗೆ ಮಸ್ತ್ ಟ್ರೆಕ್ಕಿಂಗ್ ಪೂರ ಇಂಟ್ರೆಸ್ಟ್ ಇಪ್ಪು ಅಣ್ಣ ನೆಕ್ ದುಂಬು ಟ್ರೆಕ್ಕಿಂಗ್ ಪೋತನಲ್ಲ ಎಷ್ಟು ಪೋಡು ಪೋಡು
ಅವಿತೆ ಏನ ಗೊತ್ತದಾನು ಇತ್ತೆ ಇರೆಗ್ ಪೋದ್ ಬತ್ತಿ ಉಕ್ಕ ಮೋಟಿವೇಶನ್ ಐನ.
ಓದಿಪ್ಪೋಣ ಫ್ರೆಂಡ್ಸ್.
ಓಕೆ, ಆಯರ್ ದುಮ್ಮ ಎಂಚ ಇತ್ತೇನೆ ಅದ ಆಯರ್ ದುಮ್ಮ ಇರೆಗ್ ಎಂಚ ಇಪ್ಪೊಡು ನಿತ್ತೇನೆ.
ಆ ಅಂದ್ರೆ ಎಂಕ ಎಂಕ ತೂದು ಖುಷಿ ಆಂಡಲ್ಲ. ದುಂಬು ಆಲೆ ಜಸ್ಟ್ ಕಾಲೇಜ್ ಕಲ್ತಾ ಆತೆ ಅಂಚ
ಸಿಕ್ಕಿ ಬಿದ್ದ ಕಳ್ಳ.
ಕಾಲೇಜ್ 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 ಕಲ್ತಾ ಆತೆ
ವಸಂತದ ಪದ್ಮ ಪದ್ಮ
ಹಾ
ನನ್ನ ಟ್ರೆಕ್ಕಿಂಗ್
ಪದ್ಮ
ತಿಕ್ಕದ ತಿಕ್ಕದ.
ಪೂರ ಇಂಟ್ರೆಸ್ಟ್ ಆ ನನ್ನ
ಆ
ಸಪೋಸ್ ಅಲ್ಲಿ ಟ್ರೆಕ್ಕಿಂಗ್ ಕಾಲೇಜ್ ಜಾಲಿ ಬರ್ಪೆ.
ಟ್ರೆಕ್ಕಿಂಗ್ ಅಲ್ಲೇ ಬಸ್ ಪಿರಕ್ ಹಾಕಿಯೋಳು ಕೆಕ್ ಹಾಕಿಯೋಳು ಪಿರಕ್ ಹಾಕಿ
ನಿಕ್ಲೆ ಕಕ್ಕುನೇನು.
ಬಸಲ್ಲ ಹಾಕಿ ಬಾಗಿಸವೆ.
ಬಾಯ್ ದಾನು, bye bye.
Bye bye bye, thank you for all, bye bye,
Okay bye, enjoy. ಇಲ್ಲ ಚಪ್ಪೋನಾ.
ಅಲ್ಪ ಏ
Bye Ranjit, bye
bye bye.
ಉಂಡು. ಬಾಯ್.
bye. ಓಯ್ ನಿಮ್ಮಿ, ಬಾಯ್ ಬಾಯ್.
ಹಾ ಬಾಯ್ ಬಾಯ್.
ನಾಳೆ ಸಿಗುವ.
ಹಾ ಬಾಯ್ ಬಾಯ್, ಟಾಟಾ.
ಟಾಟಾ.
ಬರ್ತೇನೆ.
ಇಲ್ಲಿಗೆ ನಮ್ಮ Ettinabuja ಟ್ರಿಪ್ ಮುಗೀತು. ಸೊ ಈ ವಿಡಿಯೋ ನೀವು ಎಂಜಾಯ್ ಮಾಡಿದ್ದೀರಿ ಅನ್ಕೋತೀನಿ. ಆದಷ್ಟು ಈ ಥರನೇ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಎಲ್ಲಿಗಾರು ಹೋದಾಗ ಮಾತ್ರ. ಸೊ Rohini Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ. Thank you for watching.